ಸ್ನೇಹಿತರೆ ನೋಡಿ, ವಿಡಿಯೋ ನೋಡುತ್ತಿರುವ ಎಲ್ಲ ವೀಕ್ಷಕರಿಗೆ ಹೇಳುವುದೊಂದೇ, ನಿಮ್ಮ ಆಧಾರ್ ಕಾರ್ಡನ್ನು ನೀವು ಒಂದು ಸಲ ಅಪ್ಡೇಟನ್ನು ಖಂಡಿತವಾಗಿಯೂ ಮಾಡಿಸಬೇಕು. ಇಲ್ಲವಾದಲ್ಲಿ ನಿಮ್ಮ Gruhalakshmi ಗೆ DBT ಮುಖಾಂತರ ಬರುವಂತಹ ಹಣವನ್ನು ಕ್ಯಾನ್ಸಲ್ ಆಗುತ್ತದೆ ಅಂತ ರಾಜ್ಯ ಸರ್ಕಾರದಿಂದ ಮಾಹಿತಿ ಬಂದಿದೆ. ನೋಡಿ ಸ್ನೇಹಿತರೆ, ನೀವು Gruhalakshmi ಹಣವನ್ನು ಪಡೆಯುತ್ತಿರುವ ಎಲ್ಲ ಫಲಾನುಭವಿಗಳಿಗೂ ಇದೊಂದು ಮಾಹಿತಿ ನೀವು ಕೇಳಲೇಬೇಕು. ಏನು ಆ ಮಾಹಿತಿ, ಹೇಗೆ ವರ್ಕ್ ಆಗುತ್ತೆ ಮತ್ತು ಈ ವಿಡಿಯೋದಲ್ಲಿ ನಾವು ಪೂರ್ತಿಯಾಗಿ ನಿಮಗೆ ತಿಳಿಸಿಕೊಡುತ್ತೇವೆ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಬನ್ನಿ ಗೆಳೆಯರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, Gruhalakshmi ಯ 7ನೇ ಕಂತಿನ ಹಣ ಮತ್ತು ಅನ್ನಭಾಗ್ಯದ DBT ಮುಖಾಂತರ ಬರುವಂತ ರೇಷನ್ ಕಾರ್ಡಿನ ಹಣ ಮತ್ತು ನಿಮಗೆ ಸರ್ಕಾರದ ಎಲ್ಲ Adhar card ಚೇಂಜಸ್ ಇರುವುದರಿಂದ ಆದ ಕಾರಣ ನಿಮಗೆ ಬರುವುದಿಲ್ಲ ಅಂತ ಹೇಳ್ಬೋದು. ನೀವು DBT ಮುಖಾಂತರ ಹಣವನ್ನು ಬರುವ Adhar card ಅನ್ನು ನೀವು Adhar card ಅನ್ನು ನಿಮ್ಮ ಆಧಾರ್ ಸೆಂಟರ್ಗೆ ಹೋಗಿ ಒಂದು ಸಲ ನೀವು ಚೆಕ್ ಮಾಡಿಸಿಕೊಳ್ಳಿ. ನಿಮ್ಮ ಊರಿನಲ್ಲಿ ಇರುವ Adhar card ಸೆಂಟರ್ ಮತ್ತು ಇಲ್ಲವಾದರೆ ನಿಮ್ಮ ತಾಲೂಕಿನಲ್ಲಿರುವ Adhar card ಸೆಂಟರ್ಗೆ ಹೋಗಿ ನೀವು ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸಬೇಕು. ಇಲ್ಲವಾದಲ್ಲಿ ನಿಮಗೆ Gruhalakshmi ಯ 7ನೇ ಕಂತಿನ ಹಣ ಗ್ಯಾರಂಟಿ ಜಮಾವಣೆ ಆಗುವುದಿಲ್ಲ. ಈ ಮಾಹಿತಿ ರಾಜ್ಯ ಸರ್ಕಾರದಿಂದ ಬಂದಿದೆ. ನೀವು ಆಧಾರ್ ಸೆಂಟರ್ಗೆ ಹೋಗಿ ನೀವು Adhar card ತೆಗೆದುಕೊಂಡು ಹೋಗಿ 10 ವರ್ಷದ ನಂತರ ನೀವು ಅಪ್ಡೇಟ್ ಮಾಡಿಲ್ಲ ಅಂದರೆ ನೀವು ಮೊಬೈಲ್ ನಂಬರ್ ಚೇಂಜ್ ಮತ್ತು ಹೆಸರು ಚೇಂಜ್ ಮತ್ತು ಅಡ್ರೆಸ್ ಚೇಂಜ್ ಮತ್ತು ಫೋಟೋ ಚೇಂಜ್ ಮತ್ತು ಥಂಬ್ ಇಷ್ಟೊಂದು ಕಾರ್ಯಗಳನ್ನು ನೀವು 10 ವರ್ಷದ ಒಳಗೆ ಮಾಡಿಲ್ಲ ಅಂದರೆ ನೀವು ಗ್ಯಾರಂಟಿ ನಿಮ್ಮ Gruhalakshmi ಹಣವನ್ನು ಬರುವುದಿಲ್ಲ. ಆದ ಕಾರಣ ನೀವು ನಿಮ್ಮ ಆಧಾರ್ ಕಾರ್ಡನ್ನು ತೆಗೆದುಕೊಂಡು ನಿಮ್ಮ ಆಧಾರ್ ಸೆಂಟರ್ಗೆ ಹೋಗಿ Adhar card ಅಪ್ಡೇಟನ್ನು ಮಾಡಿಸಬೇಕು. ಈ ಮಾಹಿತಿ ಕೇವಲ ಮಾರ್ಚ್ 14ನೇ ತಾರೀಕಿನ ಒಳಗಡೆ ಮಾತ್ರ ಕಾರ್ಯನಿರ್ವಹಿಸುತ್ತದೆ. 14ನೇ ತಾರೀಕಿನ ಆಚೆ ಹೋದಾಗ ನಿಮಗೆ ದಂಡ ಬೀಳುವುದು ಖಚಿತ. ಮತ್ತು Gruhalakshmi ಯ 7ನೇ ಕಂತಿನ ಹಣವನ್ನು ಬಂದಿಲ್ಲ ಅಂತ ಹೇಳ್ತಾ ಇದ್ದೀರಿ, ಅವರಿಗೂ ಕೂಡ Gruhalakshmi ಹಣವನ್ನು ಖಂಡಿತವಾಗಿಯೂ ಮಾರ್ಚ್ 15ನೇ ತಾರೀಕಿನ ಒಳಗಡೆ ಕರ್ನಾಟಕದ 31 ಜಿಲ್ಲೆಗಳಿಗೆ Gruhalakshmi ಯ ಹಣವನ್ನು ರಿಲೀಸ್ ಮಾಡುತ್ತಾರೆ ಅಂತ ರಾಜ್ಯ ಸರ್ಕಾರದಿಂದ ಮಾಹಿತಿ ಬಂದಿದೆ. ಹೌದು ಸ್ನೇಹಿತರೆ, ಈ ಮಾಹಿತಿ ಎಲ್ಲರಿಗೂ ಗೊತ್ತಾಗಲೇಬೇಕು. ಮಾರ್ಚ್ 15ನೇ ತಾರೀಕಿನ ಒಳಗಡೆ Gruhalakshmi ಯ 7ನೇ ಕಂತಿನ ಹಣವನ್ನು ರಿಲೀಸ್ ಮಾಡುತ್ತಾರೆ ಅಂತ ರಾಜ್ಯ ಸರ್ಕಾರದಿಂದ ಮಾಹಿತಿ ಬಂದಿದೆ. ಆದ ಕಾರಣ ನೀವು ನಿಮ್ಮ Adhar card ಅನ್ನು ತೆಗೆದುಕೊಂಡು ಹೋಗಿ ಆಧಾರ್ ಸೆಂಟರ್ಗೆ ಅಪ್ಡೇಟ್ ಅನ್ನು ಮಾಡಿಸಬೇಕು. ನಿಮಗೆ ವಿಡಿಯೋ ಹೇಗೆ ಅನಿಸ್ತು ಅಂತ ನಮ್ಮ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಮತ್ತು Gruhalakshmi ಮತ್ತು ಅನ್ನಭಾಗ್ಯ ಮತ್ತು Yuvanidhi ಮತ್ತು ಕಾಂಗ್ರೆಸ್ಸಿನ ಎಲ್ಲಾ ಸರ್ಕಾರದ ಮಾಹಿತಿಗಳನ್ನು ಮತ್ತು ರಾಜ್ಯ ಸರ್ಕಾರದ ಎಲ್ಲಾ ಮಾಹಿತಿಗಳನ್ನು ನಿಮಗೆ ತಿಳಿಯಬೇಕಾದರೆ ನಮ್ಮ ಚಾನಲ್ ಅನ್ನು ನೀವು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋನ ಪೂರ್ತಿಯಾಗಿ ನೋಡಿ. ನೋಡಿ ಗೆಳೆಯರೆ, ನಾವು ನಿಮಗೆ ಕೇಳುವುದೊಂದೇ, ವಿಡಿಯೋಗೆ ಲೈಕ್ ಕೊಟ್ಟು ಹೋಗಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.